Hi, hello, ನಮಸ್ತೆ, welcome back to my YouTube channel Shruthi Ashwin vlogs in Kannada. ತುಂಬ ದಿನದಿಂದ ಹೊರಗಡೆ ಎಲ್ಲೂ ಹೋಗೇ ಇಲ್ಲ ಅಂತ ಹೇಳ್ಬಿಟ್ಟು ಲಾಸ್ಟ್ ವೀಕಲ್ಲಿ ನಾವು ಮೈಸೂರು ಕಡೆ ಹೋಗಿದ್ವಿ. ಒಂದು 3 ಡೇಸ್ ಮೈಸೂರಲ್ಲಿ ಇದ್ಬಿಟ್ಟು ಒಂದು 3-4 ಪ್ಲೇಸ್ ಅಷ್ಟೇ ಕವರ್ ಮಾಡಿಕೊಂಡು ಆರಾಮಾಗಿದ್ದು ಬಂದ್ವಿ. ಸೊ ಅದ್ರದ್ದು ವೀಡಿಯೋ ಹಾಕಬೇಕು ಅಂತ ಎಷ್ಟೋ ದಿನದಿಂದ ಅಂದ್ಕೊಳ್ತಾನೆ ಇದ್ದೀನಿ, ಆಗ್ತಾನೆ ಇರಲಿಲ್ಲ. ಇವತ್ತು ವೀಡಿಯೋ ಮಾಡಲೇಬೇಕು ಅಂದ್ಕೊಂಡು ಮಾಡಿದ್ದೀನಿ. ಸ್ಯಾಟರ್ಡೇ ಮಾರ್ನಿಂಗೇ ಇಲ್ಲಿಂದ ಹೊರಡಬೇಕು ಅಂದ್ಕೊಂಡಿದ್ವಿ, ಬಟ್ ಏನೇನೋ ಕಾರಣಾಂತರಗಳಿಂದ ನಾವು ಮಧ್ಯಾಹ್ನ ಹೋಗಬೇಕಾಯಿತು. ಮೈಸೂರು ಹತ್ತತ್ರ ಹೋಗ್ತಿದ್ದಂಗೆ ತುಂಬಾ ಹಶ್ವಾಗ್ತಾ ಇತ್ತು. ಹೋಟೆಲ್ಗೆಲ್ಲಾದರೂ ಮೈಸೂರಲ್ಲೇ ಹೋಗೋಣ ಅಂದ್ಕೊಂಡಿದ್ವಿ, ಬಟ್ ಅದಕ್ಕೆ ಮುಂಚೆನೇ ತುಂಬಾ ಹಶ್ವಾಗ್ತಿತ್ತಲ್ಲ. ಸೊ ಹಾಗಾಗಿ ಅಲ್ಲಿ ಪಯಣ ಕಾರ್ ಮ್ಯೂಸಿಯಂ ಇತ್ತಲ್ಲ, ಅಲ್ಲೇ ಅಟ್ಯಾಚ್ಡ್ ಆಗಿ ಒಂದು ಫುಡ್ ಕೋರ್ಟ್ ಇದೆ, ಹರಿಗೋವಿಂದಾಸ್ ಅಂತೇಳ್ಬಿಟ್ಟು ಅಲ್ಲೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ಆಲ್ರೆಡಿ ಲೇಟ್ ಆಗಿದ್ದರಿಂದ ನಾವು ಮ್ಯೂಸಿಯಂ ಒಳಗಡೆ ಏನೂ ಹೋಗಲಿಲ್ಲ. ಊಟ ಮುಗಿಸ್ಕೊಂಡ್ಬಿಟ್ಟು ಸೀದಾ ಮೈಸೂರಿಗೆ ಹೋದ್ವಿ. ಮೈಸೂರು ಎಂಟ್ರಿ ಆದ್ವಿ. ಎಂಟ್ರಿ ಆಗ್ತಿದ್ದಂಗೆ ಒಂಥರ ಏನೋ ಸಮಾಧಾನ ಅಂತ ಅನ್ನಿಸ್ತಾ ಇತ್ತು ನನಗೆ. ಚಿಕ್ಕವಳಿರುವಾಗಿಂದನೂ ಮೈಸೂರು ಅಂದರೆ ತುಂಬ ಇಷ್ಟ ಆಗುತ್ತೆ, ಅದು ಏನೋ ಗೊತ್ತಿಲ್ಲ. ಹಾಗೆಯೇ ಫಸ್ಟು ಹೋಟೆಲ್ಗೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಸಂಜೆ ನಾವು KRS ಎಲ್ಲಾದರೂ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ KRS ನೋಡಿದ್ರಿಂದ ಪ್ಯಾಲೇಸಲ್ಲಿ Light Show ಇದೆ ಅಂತ ಹೇಳಿದ್ರು. ಅರಮನೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಇನ್ನು Light Show ಅಲ್ಲಿ ಯಾವ ಥರ ಕಾಣಿಸುತ್ತೆ ನೋಡಬೇಕು ಅಂತೇಳಿ ಆಸೆ ಆಯಿತು. ಸೊ ಹಾಗಾಗಿ Light Show ಹೇಗಿರುತ್ತೆ ನೋಡೋಣ ಈ ಸಲ ಅಂತ ಹೇಳ್ಬಿಟ್ಟು ಅರಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲೇ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಅರಮನೆ ಒಳಗೆ ಹೋಗ್ತಾ ಇದ್ದೀವಿ. ನೋಡಿ, ಅರಮನೆ ಹತ್ರ ಎಷ್ಟು ರಶ್ ಇದೆ. ಲೈಟ್ ಶೋಗೆ ಟಿಕೆಟ್ ತೊಗೋಬೇಕು. ಒಬ್ಬರಿಗೆ 100 ರುಪಿ ಆಗುತ್ತೆ. ಚಿಕ್ಕ ಮಕ್ಕಳಿಗಾದರೆ 5 ಇಯರ್ಸ್ ಮೇಲೆ ಇರೋರಿಗೆ 80 ರುಪೀಸು. ಮಂಡೇ ಟು ಸ್ಯಾಟರ್ಡೆ ಮಾತ್ರ Light Show ಇರುತ್ತೆ, ಸಂಡೇ ಎಲ್ಲ ಇರೋದಿಲ್ಲ. ಮತ್ತು ಪಬ್ಲಿಕ್ ಹಾಲಿಡೇಸ್ ಯಾವಾಗಿರುತ್ತೋ ಆವಾಗೂ ಕೂಡ Light Show ನಡೆಯೋದಿಲ್ಲ ಇಲ್ಲಿ. ಈ Light Show ಬಂದುಬಿಟ್ಟು ಸಂಜೆ 7ರಿಂದ 8 ಗಂಟೆವರೆಗೂ 1 ಅವರ್ ನಡೆಯುತ್ತೆ. ಅಂದರೆ ಅರಮನೆಯ ಹಿಸ್ಟ್ರಿ ಅದೆಲ್ಲನೂ ಕೂಡ ಸ್ಟೋರಿ ಮೂಲಕ ಹೇಳ್ಕೊಳ್ತಾ ಲೈಟ್ ಶೋನ ಮಾಡ್ತಾರೆ. ಈವ್ನಿಂಗ್ ಲೈಟಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಅಂಬಾವಿಲಾಸ ಅರಮನೆ ಅಲ್ವಾ, ಕಣ್ಣು ತುಂಬ್ಕೋಬೇಕು ಆ ಥರ ಇದೆ. ನನ್ನ ಮಗಳಂತೂ ಸಖತ್ ಎಕ್ಸೈಟ್ ಆಗಿದ್ಲು ಇದನ್ನೆಲ್ಲ ನೋಡೋದಕ್ಕೆ. ಅರಮನೆ ಅಂದರೆ ಹಿಂಗಿರುತ್ತಾ ಮಮ್ಮಿ, ಇಲ್ಲೆಲ್ಲ ರಾಜರು ಇರ್ತಾರ, ಅದೇ ಥರ ಡ್ರೆಸ್ ಹಾಕಿರ್ತಾರ, ಹಂಗೆ ಇರುತ್ತಾ ಒಳಗೆಲ್ಲ ಅಂತೇಳ್ಬಿಟ್ಟು ಸಖತ್ ಖುಷಿಯಿಂದ ನೋಡ್ತಾ ಇದ್ಲು. ನೋಡಿ, ಸ್ಟಾರ್ಟ್ ಆಗಿದೆ Light Show ಆಲ್ರೆಡಿ. ಇವಾಗ ಹೋಗುವಾಗೇನೋ ಅಷ್ಟೊಂದು ಖುಷಿಯಿಂದ ಹೋದ್ವಿ, ಹಂಗಿರತ್ತೆ ಹಿಂಗಿರತ್ತೆ ಅಂದ್ಬಿಟ್ಟು. ಬಟ್ ಅಲ್ಲಿಗೆ ಹೋದ್ಮೇಲೆ ಸೌಂಡೆಲ್ಲ ನೀಟಾಗಿ ಕೇಳಿಸ್ತಾನೆ ಇರಲಿಲ್ಲ, ಸ್ಟೋರಿ ಎಲ್ಲ ನೀಟಾಗಿ ಅರ್ಥನೇ ಆಗ್ತಾ ಇರಲಿಲ್ಲ. ಒಂದೇ ಒಂದು ಸ್ಪೀಕರ್ ಇತ್ತು, ಒಂದು ಕಡೆ ಮಾತ್ರ ಇತ್ತು ಅದು. ಇಲ್ಲಿ ಅರಮನೆ ಮಾತ್ರ ಲೈಟಿಂಗ್ಸಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ಅವ್ರು ಹೇಳ್ತಾ ಇರೋ ಸ್ಟೋರಿ ಒಂದು ಸ್ವಲ್ಪನೂ ಕೇಳಿಸ್ತಾನೆ ಇರಲಿಲ್ಲ, ನೀಟಾಗಿ ಅರ್ಥನೂ ಆಗ್ತಾ ಇರಲಿಲ್ಲ. ಬಟ್ ಲೈಟಿಂಗ್ಸ್ನ ನೋಡಬೇಕು, ಅರಮನೆನ ಕಲರ್ಫುಲ್ಲಾಗಿ ನೋಡಬೇಕು ಅಂದರೆ ಹೋಗಬೇಕು ಅಷ್ಟೇ. ಸಂಜೆ ಆಗಿದ್ದರಿಂದ ಅಲ್ಲಿ ಓಪನ್ ಪ್ಲೇಸ್ ಬೇರೆ, ಸಖತ್ ಗಾಳಿ, ತುಂಬ ಚಳಿ ಆಗ್ತಾ ಇತ್ತು.
ಚಿಕ್ಕ ಚಿಕ್ಕ ಮಕ್ಳನ್ನ ಬೇರೆ ಕರ್ಕೊಂಡು ಹೋಗಿದ್ವಲ್ಲ, ಚಳಿ ಮತ್ತು ಹಸಿವು ಎಲ್ಲನೂ ಶುರುವಾಗೋಯ್ತು ಅವರಿಗೆ. ಹೇಗೋ ಸಮಾಧಾನ ಮಾಡ್ಕೊಂಡು 1 ಅವರ್ನ ಹಿಡಿದು ಕೂರಿಸ್ಕೊಂಡಿದ್ದಾಯ್ತು. ನಂಗಂತೂ ಕತ್ಲಾಗ್ತಿದ್ದಂಗೆ ಕಾಲಲ್ಲಿ ಹುಲ್ಲೆಲ್ಲ ಇತ್ತಲ್ವ, ಸೊ ಭಯ ಆಗೋದಕ್ಕೆ ಶುರು ಆಗ್ಬಿಡ್ತು. ಏನಾದರೂ ಹುಳ ಹಾವು ಏನಾದರೂ ಬಂದುಬಿಟ್ರೆ ಹೆಂಗಪ್ಪ, ಕಾಣಿಸೋದೇ ಇಲ್ಲ ಅಂತ ಅದೊಂಥರ ಭಯ ಅನ್ನಿಸ್ತಾ ಇತ್ತು ನನಗೆ. ಆದರೂ ಕೂಡ ಚೆನ್ನಾಗಿತ್ತು, ನೋಡಿಕೊಂಡು 1 ಅವರ್ ಹೆಂಗೋ ಫುಲ್ ಕಂಪ್ಲೀಟ್ ಮಾಡಿಕೊಂಡು ಬಂದ್ವಿ. ಬಟ್ KRSಗೆ ಹೋಗಿದ್ರೆ ಮಕ್ಕಳು ಎಂಜಾಯ್ ಮಾಡ್ತಿದ್ರೇನೋ ಅಂತ ಅನ್ನಿಸ್ತು ಒಂದು ಕಡೆ.
ಅಲ್ಲಿ ನೋಡು,
ಈ ಥರ ಸಾಂಗ್ಗಳು ಬಂದಾಗ ಮಾತ್ರ ಅರಮನೆ ಸಖತ್ತು ಜಗಮಗ ಅಂತ ಇತ್ತು, ಸಖತ್ತಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಇನ್ನು ಮುಂದೆ ಎಲ್ಲ ಒಂಥರ ತಮಟೆ ಬೀಟ್ಸ್ ಅದೆಲ್ಲ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಮಾತ್ರ ಸಾಂಗ್ ಬಂದಾಗ ಮಾತ್ರ ಮಕ್ಕಳು ಒಂದು ಸ್ವಲ್ಪ ಎಂಜಾಯ್ ಮಾಡಿದ್ರು, ನಾವು ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿ ಅನ್ನಿಸ್ತು.
ನೋಡು, ನೋಡ್ತಿದ್ಯಾ?
ಇನ್ನು ಮುಂದೆ ನೋಡಿ ತುಂಬ ಚೆನ್ನಾಗಿದೆ, ವಿಡಿಯೋ ಫುಲ್ ನೋಡಿ. ಲಾಸ್ಟಲ್ಲಂತೂ ಅದು ತಮಟೆ ಬೀಟ್ಸಿಂದಂತೂ ಸಖತ್ ಇಷ್ಟ ಆಯಿತು, ಅಷ್ಟು ಚೆನ್ನಾಗಿದೆ ಲೈಟಿಂಗ್ಸ್ ಎಲ್ಲ.
ಅನು ಹೇಳಪ್ಪ, ಅಲ್ಲಿ ನೋಡು. ಹ್ಮ್.
ಮೈಸೂರು ದಸರಾ.
ಇಲ್ಲಿಗೆ Light Show ಫುಲ್ ಕಂಪ್ಲೀಟ್ ಆಯಿತು. ಲೈಟ್ ಫುಲ್ಲು ಹಾಕ್ತಾರೆ ಲಾಸ್ಟಲ್ಲಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದೆರಡು ಸೆಲ್ಫಿ ಎಲ್ಲ ತಗೊಂಡ್ಬಿಟ್ಟು ಹಾಗೆಯೇ ಹೋಟೆಲ್ಗೆ ಹೋಗಿ ಊಟ ಮುಗಿಸ್ಕೊಂಡು ಆಮೇಲೆ ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ದಾಯಿತು. ನೆಕ್ಸ್ಟ್ ಡೇ ವ್ಲಾಗ್ನ ನಾನು ಮತ್ತೆ ನಾಳೆ ಅಥವಾ ನಾಡಿದ್ದು ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ನನ್ನ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ತಾ ಇದೆಯಾ? ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.